ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಎಂ ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಈ ಒಂದು ಶಿವರಾತ್ರಿಯ ಪ್ರಯುಕ್ತವಾಗಿ ಮಹಾಶಿವರಾತ್ರಿಯಂದು ಈ ಒಂದು ಏನು ಶಿವನ ಅನುಗ್ರಹದಿಂದ ದ್ವಾದಶ ರಾಶಿಗಳ ಮೇಲೆ ಯಾವ ಒಂದು ರೀತಿಯಾದಂತಹ ಪರಿಣಾಮ ಬೀರ್ತಾ ಇದೆ. ಮಹಾಶಿವನ ಅನುಗ್ರಹ ಅನ್ನುವಂಥದ್ದು ದ್ವಾದಶ ರಾಶಿಗಳ ಒಂದು ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಆ ಒಂದು ರಾಶಿಯವರಿಗೆ ಅನ್ನೋದನ್ನ ತಿಳ್ಕೊಳ್ತಾ, ಹಾಗೇನೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಶಿವನ ಅನುಗ್ರಹ ಅನ್ನೋದು ಕೊನೆಯ ರಾಶಿಯಾಗಿರುವಂತಹ ಮೀನ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಮೀನ ರಾಶಿಯವರಿಗೆ ಹೇಗಿದೆ ಅಂತ ನೋಡಿದಾಗ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂತದ್ದಾಗಿರ್ತದೆ. ವೃತ್ತಿಯ ದೃಷ್ಟಿಕೋನದಿಂದ ನೋಡಿದಾಗ ಮೀನರಾಶಿಯಲ್ಲಿರುವಂಥವ್ರಿಗೆ ನಿಜವಾಗಿಯೂ ಕೂಡ ಅನುಕೂಲಕರವಾಗಿರುವಂತಹದ್ದಾಗಿದೆ. ಆ ಇನ್ನು ಹತ್ತನೆಯ ಮನೆಯ ಅಧಿಪತಿಯ ಗುರುವು ಇಡೀ ತಿಂಗಳು ಎರಡನೆಯ ಮನೆಯಲ್ಲಿ ಕುಳಿತಿದ್ದು ಹತ್ತನೆಯ ಮನೆಯ ಹತ್ತನೆಯ ಮನೆಯನ್ನ ಹತ್ತನೆಯ ಮನೆಯನ್ನು ಅಲ್ಲಿಂದಲೇ ವೀಕ್ಷಿಸುತ್ತಿರ್ತಾನೆ. ಈ ರೀತಿಯಾಗಿ ಇದು ರಾಶಿಚಕ್ರದ ಅಧಿಪತಿಯಾಗಿದ್ದು ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹೆಚ್ಚಿನ ತೊಂದರೆಗಳನ್ನ ಕಾಣುವುದಿಲ್ಲ ಅನ್ನುವಂಥ ರೀತಿಯಾಗಿ ಆಗ್ತದೆ. ಅಂದ್ರೆ ಈ ಒಂದು ಆ ಗ್ರಹಗತಿಗಳ ಒಂದು ಪರಿಸ್ಥಿತಿಯನ್ನು ನೋಡಿದಾಗ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹೆಚ್ಚಿನ ನೀವು ತೊಂದರೆಗಳನ್ನ ನೀವು ಕಾಣುವುದಿಲ್ಲ ಅನ್ನುವಂಥ ರೀತಿಯಾಗಿ ಕಂಡು ಬರ್ತಾ ಇದೆ. ಇನ್ನು ವ್ಯಾಪಾರದಲ್ಲಿ ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್, ಪಾಲುದಾರಿಕೆಯ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ ಆ ಪಾಲುದಾರಿಕೆಯ ಸಂಬಂಧ ಏನಾದರೂ ಇದ್ರೆ ಏರಿಳಿತಗಳಿಂದ ತುಂಬಿರುವಂತದ್ದಾಗಿರ್ತದೆ. ಸ್ವಲ್ಪ ಅಪ್ ಅಂಡ್ ಡೌನ್ಸ್ ಅನ್ನುವಂಥದ್ದು ಇರ್ತದೆ. ಕೆಲಸದ ಕೆಲಸಕ್ಕೆ ಸಂಬಂಧಿಸಿದಂತೆ ಹೊಸ ಪ್ರವಾಸಗಳು ಮಾಡುವಂತಹ ಸಾಧ್ಯತೆಗಳು ಬರುವಂತಹದ್ದು ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅಲ್ಲಿ. ಇದು ನಿಮ್ಮ ವ್ಯವಹಾರಕ್ಕೆ ಏನು ಒಂದು ಪ್ರಾಮುಖ್ಯತೆಯನ್ನ ಪ್ರಮುಖವಾಗಿರುವಂತಹದ್ದಾಗಿರುವಂತಹ ಒಂದು ಆ ಪ್ರಾಣ ಪ್ರಯಾಣ ಅನ್ನುವಂಥದ್ದಾಗಿರ್ತದೆ, ಅಂದ್ರೆ ಟ್ರಾವೆಲಿಂಗ್ ಅನ್ನುವಂಥದ್ದಾಗಿರ್ತದೆ. ಇನ್ನು ನೀವು ವಿದ್ಯಾರ್ಥಿಗಳಾಗಿದ್ರೆ ಈ ಒಂದು ಮೀನರಾಶಿಯಲ್ಲಿರುವಂತವ್ರಿಗೆ ಆ ಒಂದು ರೀತಿಯಾಗಿ ವಿದ್ಯಾರ್ಥಿಗಳ ಬಗ್ಗೆ ನೋಡುವಂಥದ್ದಾದರೆ ಈ ತಿಂಗಳ ಆರಂಭ ಅನ್ನುವಂಥದ್ದು ಆ ಮಂಗಳ ಮತ್ತು ಶುಕ್ರರು ಐದನೆಯ ಮನೆಯ ಮೇಲೆ ತಮ್ಮ ಶಿಕ್ಷಣದಲ್ಲಿ ಅಡೆತಡೆಗಳನ್ನ ಉಂಟು ಮಾಡಬಹುದು. ಕುಟುಂಬದ ಜೀವನಕ್ಕೆ ಆ ಈ ಒಂದು ತಿಂಗಳು ಸರಾಸರಿಯಾಗಿರುವಂಥದ್ದಾಗಿರ್ತದೆ. ಕುಟುಂಬದ ಜೀವನವನ್ನು ನೋಡಿದಾಗ ವಿದ್ಯಾರ್ಥಿಗಳಿಗೂ ಕೂಡ ಬಹಳಷ್ಟು ಅಡೆತಡೆಗಳಿರುವಂಥದ್ದೇನೋ ನಿಜ. ಆ ಈ ಒಂದು ತಿಂಗಳು ಶುಕ್ರ ಈ ರೀತಿಯಾಗಿ ಇರುವುದರಿಂದಾಗಿ ಇನ್ನು ಕುಟುಂಬದ ಜೀವನ ಬಗ್ಗೆ ನೋಡಿದಾಗ ಸರಾಸರಿಯಾಗಿರ್ತದೆ. ಸ್ವಲ್ಪ ಶಿಕ್ಷ ಈ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಎಕ್ಸಾಮ್ಸ್ ಬರ್ತಾ ಇರೋದ್ರಿಂದಾಗಿ ಕಾನ್ಸಂಟ್ರೇಷನ್ ಅನ್ನ ಹೆಚ್ಚಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಹಯಗ್ರೀವ ದೇವರನ್ನು ನೀವು ಪೂಜೆ ಮಾಡೋದ್ರಿಂದಾಗಿ ಸಾಕಷ್ಟು ಆ ನಾಲೆಜ್ ಅನ್ನುವಂಥದ್ದು ನಿಮಗೆ ಬರುವಂಥದ್ದಾಗಿರ್ತದೆ. ಇನ್ನು ಕುಟುಂಬದ ಜೀವನಕ್ಕೆ ನೋಡಿದಾಗ ದೇವಗುರು ಬೃಹಸ್ಪತಿಯು ಇಡೀ ತಿಂಗಳು ಎರಡನೆಯ ಮನೆಯಲ್ಲಿರ್ತಾರೆ. ಈ ರೀತಿಯಾಗಿ ಈ ಮೂಲಕವಾಗಿ ಕುಟುಂಬದಲ್ಲಿ ಪರಸ್ಪರ ಪ್ರೀತಿಯನ್ನ ಹಂಚು ಹೆಚ್ಚಿಸುವಂಥದ್ದಾಗ್ತದೆ ಮತ್ತು ಪರಸ್ಪರ ಸಾಮರಸ್ಯವೂ ಇರುತ್ತದೆ. ನೀವು ನಿಮ್ಮ ಪ್ರೀತಿಯ ಜೀವನದ ಬಗ್ಗೆ ಮಾತನಾಡುವಾಗ ನಮ್ಮ ಮಾತನಾಡುವಂಥದ್ದು ಏನಾದರೂ ಇದ್ದರೆ ಈ ಒಂದು ತಿಂಗಳಿನಲ್ಲಿ ನಿಮ್ಮ ಪ್ರೀತಿಯ ಜೀವನದ ಬಗ್ಗೆ ನೋಡಿದಾಗ ಮಂಗಳ ಮತ್ತು ಶುಕ್ರರು ಐದನೆಯ ಮನೆಯಲ್ಲಿ ಮೇ ಈ ಒಂದು ಐದನೆಯ ಮನೆಯ ಮೇಲೆ ಪ್ರಭಾವವನ್ನು ಬೀರ್ತಾ ಇರೋದ್ರಿಂದಾಗಿ ಮತ್ತು ಇದು ನಿಮ್ಮ ಪ್ರೀತಿಯ ಸಂಬಂಧದ ಕಡೆಗೆ ಕಡೆಗೆ ವಿಶೇಷ ಆಕರ್ಷಣೆಯನ್ನ ಹೆಚ್ಚಿಸುತ್ತದೆ. ಇಬ್ಬರ ನಡುವೆ ಉತ್ತಮ ಆಕರ್ಷಣೆ ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗ್ತದೆ. ಪ್ರೀತಿಯ ಸಂಬಂಧದಲ್ಲಿರುವಂಥವ್ರಿಗೆ ಒಬ್ಬರನ್ನ ಒಬ್ಬರ ಮೇಲೆ ಆಕರ್ಷಣೆ ಅನ್ನುವಂಥದ್ದು, ಉತ್ತಮವಾದಂತಹ ಪ್ರೀತಿಯ ಭಾವನೆ ಅನ್ನುವಂಥದ್ದು ಡೆವಲಪ್ಮೆಂಟ್ ಆಗುವಂಥದ್ದು ಈ ರೀತಿಯಾಗಿ ಆಗುವಂಥದ್ದಾಗ್ತದೆ. ಇನ್ನು ವೈವಾಹಿಕ ಜೀವನದಲ್ಲಿ ದ್ವಿತೀಯಾರ್ಥದಲ್ಲಿ ನಿಮಗೆ ಮಂಗಳ ಗ್ರಹನು ಹನ್ನೆರಡನೆಯ ಮನೆಯಲ್ಲಿ ಏಳನೆಯ ಮನೆಯ ಮೇಲೆ ಆ ಕಣ್ಣಿಟ್ಟಿರೋದ್ರಿಂದಾಗಿ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ಸಂಬಂಧವನ್ನ ಸಂಬಂಧದಲ್ಲಿ ತೊಂದರೆಗಳನ್ನ ಹೆಚ್ಚಿಸುವ ಹೆಚ್ಚಿಸುವಂಥದ್ದಾಗ್ತದೆ, ತೊಂದರೆಗಳಾಗುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಉತ್ತಮವಾದಂತಹ ಭಾವನೆಯಿಂದ ಇರಬೇಕಾಗುತ್ತೆ. ಇನ್ನು ಹಣಕಾಸಿನ ಸ್ಥಿತಿಗೆ ಸರಿಯಾದಂತಹ ರೀತಿಯಲ್ಲಿ ಗಮನವನ್ನ ನೀಡಿದ್ರೆ ನಂತರ ತಿಂಗಳ ಆರಂಭದಲ್ಲಿ ಮಂಗಳ ಮತ್ತು ಶುಕ್ರರು ರಾಶಿಚಕ್ರದಿಂದ ಹನ್ನೊಂದನೆಯ ಮನೆಯಲ್ಲಿ ಸಾ ಈ ಒಂದು ಸಾಮರ್ಥ್ಯವ ಸಮರ್ಥವಾದಂತಹ ಸ್ಥಾನದೊಂದಿಗೆ ಇರೋದ್ರಿಂದಾಗಿ ಆರ್ಥಿಕ ಪ್ರಯೋಜನಗಳನ್ನು ನೀಡುವಂಥದ್ದಾಗ್ತದೆ. ಈ ರೀತಿಯಾಗಿರುವಂತಹದ್ದು. ಇನ್ನು ಈ ಒಂದು ತಿಂಗಳಿನಲ್ಲಿ ಆರೋಗ್ಯದ ದೃಷ್ಟಿಕೋನದಲ್ಲಿ ನೋಡಿದಾಗ ಸ್ವಲ್ಪ ದುರ್ಬಲರಾಗಿರ್ತೀರಿ, ಸ್ವಲ್ಪ ವೀಕ್ ಆಗಿರುವಂಥವ್ರಾಗ್ತೀರಿ. ಅದನ್ನ ಬಿಟ್ಟರೆ ಉಳಿದಂತೆ ನಿಮಗೆ ಸಾಕಷ್ಟು ಅನುಕೂಲತೆ ಅನ್ನುವಂಥದ್ದು ಆ ಕಡಿಮೆ ಇರೋದ್ರಿಂದಾಗಿ ಈ ತಿಂಗಳು ಸ್ವಲ್ಪ ಏರಿಳಿತಗಳಿಂದ ಇರೋದ್ರಿಂದಾಗಿ ಪ್ರತಿದಿನವೂ ಕೂಡ ಹಣೆಯ ಮೇಲೆ ಅರಿಶಿಣ ಅಥವಾ ಕುಂಕುಮದ ತಿಲಕವನ್ನ ಇಟ್ಕೊಂಡು ನೀವು ಹೊರಗಡೆ ಹೋಗೋದ್ರಿಂದಾಗಿ ಆ ಜಯ ಅನ್ನೋದು ನಿಮ್ಮದಾಗಿರ್ತದೆ. ನೀವು ಅನ್ಕೊಂಡಂತಹ ಎಲ್ಲ ಕೆಲಸಗಳು ನಿಮ್ಮದಾಗುವಂಥದ್ದಾಗ್ತದೆ. ಈ ವಿಧವಾಗಿತ್ತು ಈ ಒಂದು ಮೀನರಾಶಿಯವರ ಮಾರ್ಚ್ ತಿಂಗಳ ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳುವಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.